ಕನ್ಯಾಕುಮಾರಿಗೆ ಹೋಗಿ ಒಂದು ಸನ್ಯಾಸಿ ವೇಷ ಹಾಕೊಂಡು ಕೂತಿದ್ದಾರೆ. ಪಾಪ ಅವರು ಅಲ್ಲೇ ಇರಲಿ, ಅವರು ಮತ್ತೆ ದೆಹಲಿಯ ತನಕ ಬರೋದು ಬೇಡ.
ದೇವರು ಮತ್ತು ಧರ್ಮ ಇವುಗಳನ್ನು ಅಫೀಮ್ ರೀತಿಯಲ್ಲಿ ಬಳಸಿದ್ದಾರೆ.
ಎದ್ದೇಳು ಕರ್ನಾಟಕದ ಮೂಲಕ ಒಂದು well planned, well organised, well to do ಆಗಿ ನಾವೊಂದು ಮೋಟಿವೇಶನ್ ಮಾಡಿರೋದು ಇಡೀ ನೇಷನ್ ಅದನ್ನು ಕ್ಯಾರಿ ಮಾಡಿದೆ.
ಮತ್ತು ಈ ಸರ್ವಾಧಿಕಾರಿಗಳು ಯಾರಿದ್ದಾರೆ ಅಷ್ಟು ಸುಲಭಕ್ಕೆ ಅಧಿಕಾರವನ್ನು ಬಿಟ್ಕೊಡುವ ಜಾಯಮಾನದವರು ಅಲ್ಲ ಅನ್ನುವ ಖಚಿತ ಮಾಹಿತಿ ನಮಗೆ ಭಾರತದ ಚರಿತ್ರೆ, ಪ್ರಪಂಚ ಚರಿತ್ರೆ ನೋಡಿ ಗೊತ್ತಿದೆ.
ಒಂದು ಕಡೆ ಕೆಟ್ಟದಾಗೆ 10 ವರ್ಷದಿಂದ ಆಡಳಿತ ನಡೆಸಿದ ಕೋಮುವಾದಿ ಸರ್ಕಾರ ಯಾವಿತ್ತು, ಅದರ ವಿರುದ್ಧ ಒಂದು ಜನಾಕ್ರೋಶವೇ ಸೃಷ್ಟಿಯಾಗಿದೆ ಈಗ. ಯಾಕಂದ್ರೆ ಈ ಚುನಾವಣೆ ಇದೆಯಲ್ಲ, 2024ರ ಪಾರ್ಲಿಮೆಂಟ್ ಚುನಾವಣೆ, ಇದು ಬಹಳ ಮುಖ್ಯವಾದಂಥ ಚುನಾವಣೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಚುನಾವಣೆ ನಡೆದಿರೋದು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ಅಲ್ಲ. ಒಂದು ಕಡೆ ಕೆಟ್ಟದಾಗೆ 10 ವರ್ಷದಿಂದ ಆಡಳಿತ ನಡೆಸಿದ ಕೋಮುವಾದಿ ಸರ್ಕಾರ ಯಾವಿತ್ತು, ಅದರ ವಿರುದ್ಧ ಒಂದು ಜನಾಕ್ರೋಶವೇ ಸೃಷ್ಟಿಯಾಗಿದೆ ಈಗ. ನಮಗೆ 2019ರ ಚುನಾವಣೆಗೆ ಹೋಲಿಸಿದಾಗ ಆಗ ತುಂಬ ಜನ ಒಂದು ರೀತಿಯಲ್ಲಿ ಕುರುಡು ಭಕ್ತರಾಗಿ ಆ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ರು. ಆದರೆ ಈ ಸಲದ ಚುನಾವಣೆ ನಾವು ಗಮನಿಸಿರುವ ಪ್ರಕಾರ ತುಂಬ ಪ್ರಜ್ಞಾವಂತಿಕೆಯಿಂದ ಮಾಡಿದ್ದಾರೆ. ನಮ್ಗೆ ಹೆಂಗೆ ಗೊತ್ತಾಗುತ್ತದು ಅಂತಂದ್ರೆ, ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕೂಡ ನಾವು ಕಾಂಗ್ರೆಸ್ ಅನ್ನು ಆಯ್ಕೆ ಮಾಡಿದ್ರಲ್ಲ ಜನ, 135, 136 ಸ್ಥಾನಗಳು ಬಂದ್ವಲ್ಲ, ಅದನ್ನು ನಾನಂತೂ ನಿರೀಕ್ಷೆ ಮಾಡಿರಲಿಲ್ಲ. ಅಷ್ಟರ ಮಟ್ಟಿಗೆ ಜನರ ಪ್ರಜ್ಞೆ ಎಚ್ಚರದಲ್ಲಿದೆ ಅಂತ. ಇಡೀ ದೇಶದ ಜನರ ಪ್ರಜ್ಞೆ ಇವತ್ತು ಎಚ್ಚರದಲ್ಲಿದೆ. ಇದು ನೋಡಿ, 77ರ ಚುನಾವಣೆಯ ನಂತರ ನಡೀತಿರುವ ಅತ್ಯಂತ ಆತಂಕದ ಮತ್ತು ಕುತೂಹಲದ ಚುನಾವಣೆ ಇದು. ಈ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವ ಗೆಲ್ಲಲೇಬೇಕು, ಗೆಲ್ಲುತ್ತೆ, ಸಂವಿಧಾನ ಉಳಿಲೇಬೇಕು, ಉಳಿಯುತ್ತೆ. ಆದರೆ ಚುನಾವಣೆಯ ನಂತರ ಮತದಾನದ ಮತಗಳ ಎಣಿಕೆ ಆಗುತ್ತೆ, ಮತಗಳನ್ನು ಕ್ರೋಢೀಕರಣ ಮಾಡುವಂಥದ್ದು ಇದೆಲ್ಲ ಇರುತ್ತಲ್ಲ, ಆಮೇಲೆ ಅಧಿಕಾರವನ್ನು ಹಸ್ತಾಂತರ ಮಾಡೋದೆಲ್ಲ ಇದೆಯಲ್ಲ, ಇದನ್ನ ಈ ಹಠಮಾರಿ ಪಕ್ಷ ನಾನಾ ರೀತಿಯ ತಂತ್ರಗಳನ್ನು ಬಳಸೋದ್ರ ಮೂಲಕ ತಪ್ಪಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಚುನಾವಣಾ ಆಯೋಗ ಅವ್ರ ಕೈಲಿದೆ. ಅವ್ರು ಹೇಳ್ದಂಗೆ 7 ಹಂತಗಳಲ್ಲಿ ಚುನಾವಣೆಗಳನ್ನ ಆಯೋಗ ನಡೆಸಿದೆ ಅನ್ನೋದ್ರೊಳಗೆ ನಮ್ಗೆ ಗೊತ್ತಾಗ್ತಾ ಇದೆ. ಆಮೇಲೆ EVMಗಳು ಅವ್ರ ಕೈಲಿದ್ದಾವೆ. ಇವೆಲ್ಲ ಬಳಸ್ಕೊಂಡು ಇಷ್ಟು ನಡುವೆಯೂ ಅವರು ಸೋತ್ರೆ ಅಧಿಕಾರವನ್ನು ಕೊಡೋದು, ವಾಪಸ್ ಕೊಡೋದು, ಬೇರೆಯವ್ರಿಗೆ ಹಸ್ತಾಂತರ ಮಾಡೋದು ಇದೆಯಲ್ಲ, ಅದಕ್ಕೆ ಅವ್ರ ಮನಸ್ಸು, ಅವ್ರದ್ದು ಸಾಂಪ್ರದಾಯಿಕವಾದಂಥ ಮನಸ್ಸು, ಸದಾಕಾಲ ಆಡಳಿತ ನಡೆಸ್ಕೊಂಡು ಅಧಿಕಾರದ ಗದ್ದಿಗೆ ಮೇಲೆ ಇರಬೇಕು ಅನ್ನುವಂಥ ಒಂದು ಮನಸ್ಸು. ಇವರು ಇವತ್ತಲ್ಲ, 10 ವರ್ಷದಿಂದ ಅಲ್ಲ, 2000 ವರ್ಷದಿಂದ ಈ ದೇಶ ಆಳ್ತಾ ಇದ್ದಾರೆ. ಈ ದೇಶದ ಚರಿತ್ರೆಯನ್ನು ಸರಿಯಾಗಿ ಗಮನಿಸಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಈಗ ನಮ್ಮ ಪ್ರಧಾನಮಂತ್ರಿಗಳು ಕನ್ಯಾಕುಮಾರಿಗೆ ಹೋಗಿ ಒಂದು ಸನ್ಯಾಸಿ ವೇಷ ಹಾಕೊಂಡು ಕೂತಿದ್ದಾರೆ. ಪಾಪ ಅವರು ಅಲ್ಲೇ ಇರಲಿ, ಅವರು ಮತ್ತೆ ದೆಹಲಿಯ ತನಕ ಬರೋದು ಬೇಡ. ಅವರಿಗೆ ಸನ್ಯಾಸಿಯಾಗಿರುವ ಅವ್ರಿಗೆ ಏನೇನು ಸವಲತ್ತುಗಳು ಬೇಕೋ ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಈ ದೇಶದ ಜನ ಖಂಡಿತ ಕೊಡ್ತಾರೆ. ಅವರು ಅಲ್ಲೇ ಇರಲಿ ಅಂತ ಹಾರೈಸ್ತೀನಿ. ಮತ್ತು ಬೇರೆ ವಿರೋಧ ಪಕ್ಷಗಳೆಲ್ಲವೂ ಕೂಡ ಇಂಡಿಯಾ ಒಕ್ಕೂಟ ಇದೆಯಲ್ಲ, ಅವರೆಲ್ಲರೂ ಇವತ್ತು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಆ ಮತ ಎಣಿಕೆಯ ಸಂದರ್ಭದಲ್ಲಿರ್ಬೋದು, ಆ ಅನೌನ್ಸ್ ಮಾಡೋ ಸಂದರ್ಭದಲ್ಲಿರ್ಬೋದು, ಬಹಳ ಎಚ್ಚರಿಕೆಯಿಂದ ಇವರು ಕೂಡ ಜಾಗೃತಿ ವಹಿಸಿ ಆ ಕೆಲಸ ಮಾಡೋದ್ರಿಂದ ಈ ದೇಶದ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ಉಳಿಸೋದಕ್ಕೆ ಸಾಧ್ಯ ಇದೆ ಅನ್ನೋದು ಒಂದು ನನ್ನ ಬಹುದೊಡ್ಡ ವಿಶ್ವಾಸ ಆಗಿದೆ.
ಈ ಒಂದು ಸರ್ವಾಧಿಕಾರಿ ಆಡಳಿತ ದೂರ ಆಗ್ಬೇಕು ಅನ್ನುವಂಥದ್ದೇ ಎಲ್ಲರ ಆಸೆ. ರೈತರಿಗೆ, ವಿದ್ಯಾರ್ಥಿಗಳಿಗೆ, ಬಡ ಜನಗಳಿಗೆ, ಮಹಿಳೆಯರಿಗೆ, ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಏನ್ ನೋವನ್ನ ಉಣ್ತಾ ಇದ್ದಾರೆ, ಆ ನೋವಿನಿಂದ ಮುಕ್ತರಾಗೋದಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅನ್ನೋ ಕಾರಣದಿಂದ ಎಲ್ಲಾ ಸಂಘಟನೆಗಳು, ಎಲ್ಲಾ ಜನಪರ ವಿಚಾರ ಇರುವಂತ, ಜನಪರ ಚಿಂತನೆ ಇರುವಂತ ಎಲ್ಲಾ ಜನಗಳು ಕೂಡ ಇದರಲ್ಲಿ ನಾವು ಭಾಗವಹಿಸಿದ್ವಿ, ಭಾಗವಹಿಸ್ತಾ ಇದ್ದಾರೆ. ಇನ್ನೂ ಮುಗ್ದಿಲ್ಲ. ಪ್ರತಿ ಸಾರಿ ನಾವು ಮಲಗ್ಬಿಡ್ತಿದ್ವಿ, ಚುನಾವಣೆ ದಿವಸ ವೋಟ್ ಹಾಕಿದ ಮೇಲೆ ನಮ್ ಕೆಲಸ ಮುಗೀತು ಅಂತ. ಆದ್ರೆ ಈಗ ಹಾಗಲ್ಲ. ಈಗ 4ನೇ ತಾರೀಕು ಏನು ಚುನಾವಣಾ ಘೋಷಣೆ ಫಲಿತಾಂಶ ಬರುತ್ತೆ, ಆ ಫಲಿತಾಂಶವನ್ನ ಎಚ್ಚರಿಕೆಯಿಂದ ನೋಡೋದಕ್ಕೆ ಬರೀ ಆಗ ಕ್ಯಾಂಡಿಡೇಟು ಮತ್ತು ಅವ್ರ ಏಜೆಂಟು ಅಷ್ಟೇ ಜನ ಹೋಗ್ತಿದ್ರು. ಆದ್ರೆ ಈಗ ಹಾಗಲ್ಲ, ನಾವೆಲ್ಲರೂ ಕೂಡ ಹೋಗ್ತೀವಿ. ನಾವೆಲ್ಲರೂ ಸಾವಿರಾರು ಜನಗಳು ಆ ಕೆಲ್ಸಕ್ಕೆ ನಿಲ್ತೇವೆ. ಏನೇನ್ ಮೋಸ ಮಾಡ್ಬೋದು ಅವರು, ಯಾವ್ಯಾವ ರೀತಿಯಿಂದ ವಂಚನೆ ಮಾಡ್ಬೋದು ಅನ್ನೋದನ್ನ ನಾವು ಕಂಡುಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಯಾಕೆಂದ್ರೆ ಅವ್ರು ಯಾವ್ಯಾವ ಮಾರ್ಗವನ್ನ ಅನುಸರಿಸ್ತಾರೆ ಅನ್ನೋದು ಕಳ್ಳ ಮಾರ್ಗಗಳು ಗೊತ್ತಾಗಿದೆ ನೋಡಿ. ದೇವರು, ಧರ್ಮ ಇದನ್ನ ಬೆರೆಸಿ ರಾಜಕೀಯವನ್ನ ಗಲೀಜ್ ಮಾಡಿ ಇವತ್ತು ರಾಜಕಾರಣಕ್ಕೆ ಎಳೆದು ಅಲ್ಲಿ ಹೋಗಿ ಆ ಮನುಷ್ಯ ಕೂತಿರೋದು ನೋಡಿದಾಗ ಎಷ್ಟು ಎಲ್ಲಿ ಇಳಿದೋಯ್ತು ಪ್ರಧಾನಿಯ ಪಟ್ಟ ಅನ್ನೋದಕ್ಕೆ ಏನಾರ ಮಾನ ಮರ್ಯಾದೆ ಇದೆಯಾ ಅನ್ನೋದನ್ನ ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ಇಂಥ ಒಬ್ಬ ಪ್ರಧಾನಿಯನ್ನ ನಮ್ಮ ದೇಶ ಪಡೆದಿರೋ ದುರಂತ, ಆ ದುರಂತದಿಂದ ನಾವು ಮುಕ್ತರಾಗ್ಬೇಕು ಅನ್ನೋ ಒಂದು ಹೋರಾಟ ಈ ಚುನಾವಣೆ. ಈ ಚುನಾವಣೆ ನಮ್ಮ ಅಂದ್ರೆ ಜನಪರವಾದಂಥ ನ್ಯಾಯಸಮ್ಮತವಾದಂಥ ನ್ಯಾಯ ಮಾರ್ಗಕ್ಕೆ ಏನಾರ ನ್ಯಾಯ ಸಿಗತ್ತಾ ಅಥವಾ ಸೋಲಾಗತ್ತಾ, ಇದನ್ನ ನಾವು ಇವತ್ತು ಕಂಡುಕೊಳ್ಳೋದಕ್ಕೋಸ್ಕರ ಇದನ್ನ ಪ್ರಯತ್ನ ಮಾಡ್ತಾ ಇದೀವಿ. ನಮಗೆ ಸೋಲಾಗ್ಲೂಬಹುದು. ಯಾಕೆಂದ್ರೆ ಅವ್ರಿಗೆ ಎಷ್ಟು ಕುತಂತ್ರ ಗೊತ್ತಿದೆ ಅಂದ್ರೆ, ಅವ್ರಿಗೆ ಚಾಪೆ ಕೆಳಗೆ ನುಸಿದ್ರೆ ರಂಗೋಲಿ ಕೆಳಗೆ ನುಸಿತಾರಲ್ಲ ಅಂತಾರಲ್ಲ, ಆ ರೀತಿಯೆಲ್ಲ ಮಾಡ್ತಾರೆ ಅವರು. ಆದ್ರೆ ಅದನ್ನು ಮೀರಿ ನಾವು ನಮಗೆ ಸಹಕಾರ ಕೊಟ್ಟಿದ್ದಾರೆ ಜನ ಅಂತ ನಾವು ಭಾವಿಸ್ತಾ ಇದ್ದೀವಿ. ಇವತ್ತು ಸೋಲು ಅನ್ನುವಂಥದ್ದು ನಮ್ಮ ಹತ್ರ ಬರಲೇಬಾರ್ದು. ಆ ಗೆಲುವು ಬರಬೇಕು ಅನ್ನೋದಾದ್ರೆ ಪ್ರತಿಯೊಬ್ರು ಕೂಡ, ಪತ್ರಕರ್ತ ಬಂಧುಗಳು ಕೂಡ ಅವತ್ತು ಬಹಳ ಎಚ್ಚರಿಕೆಯಿಂದ ಅವತ್ತು 4ನೇ ತಾರೀಕಿನ ದಿವಸ ಕಣ್ಗಾವಲು ಕಾಯ್ಬೇಕಾಗಿದೆ. ಯಾಕೆಂದ್ರೆ ಅಲ್ಲೇ ಮೋಸ ಆಗೋದು. ಅಲ್ಲಿ ಆ ಮೋಸವನ್ನ ತಡೆಗಟ್ಟೋದಕ್ಕೆ ನಾವು ಇಡೀ ಈ ಇಲ್ಲ ಪ್ರಜೆಗಳೆಲ್ಲರೂ ಕೂಡ ನಾವು ಸಮಾನರು ಅಲ್ಲಿ ಕೆಲಸ ಮಾಡ್ಬೇಕಾಗಿದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಈ ಹೈದರಾಬಾದ್ karnataka ದ ಕಡೆ ಏನು ಮಾಡಿದ್ದಾರೆ ಅಂದರೆ, ಒಂದು ಪ್ರಮಾಣ ವಚನ, ಪ್ರಮಾಣ ಮಾಡಿಸೋದು, ಬೇವಿನ ಸೊಪ್ಪು ಮುಟ್ಸೋದು, ನಿಮಗೆಲ್ಲ ಕೆಟ್ಟದಾಗತ್ತೆ, ನೀವು ನಾ ಹೇಳ್ದಂಗೆ ಮಾಡ್ಕೋಬೇಕು ಅನ್ನೋದು ಅವರಿಗೆಲ್ಲ ಆಶೆ ಆಮಿಷಗಳು ಸಖತ್ ತೋರಿಸಿದ್ದಾರೆ. ಅದು ನಮಗೆ ಸ್ವಲ್ಪ ಆತಂಕ ಇದೆ. ಆದರೆ ಆ ಜನಗಳು ನನಗೆ ಯಾಕೆ ಗೊತ್ತಾಯ್ತಂದ್ರೆ, ಅಲ್ಲಿ ಹೋದಾಗ ನೀವು ಅವ್ರನ್ನ ಬೈಬೇಡಿ, ನಾವು ಓಟ್ ಕಾಂಗ್ರೆಸ್ಸಿಗೆ ಹಾಕ್ತೀವಿ, ಆದರೆ ನೀವು ಅವರಿಗೇನು ಹೇಳಬೇಡಿ, ಯಾಕೆಂದರೆ ನಮಗೆ ಹೆದರ್ಸಿದ್ದಾರೆ ಅವರು ಅಂತ. ಆ ರೀತಿಯಿಂದನೂ ನಡೆದಿದೆ. ದೇವರು ಮತ್ತು ಧರ್ಮ ಇವುಗಳನ್ನು ಅಫೀಮ್ ರೀತಿಯಲ್ಲಿ ಬಳಸಿದ್ದಾರೆ. ಅದು ಬಹಳ ಹಿಂದಿನಿಂದ ಬಂದಂಥ ಒಂದು ಜನಗಳ ಮನಸ್ಸಿನಲ್ಲಿ ನೆಲೆ ಊರಿರೋದ್ರಿಂದ ಅದು ವರ್ಕ್ ಆಗ್ಬಹುದು. ಆದರೆ ಅದಕ್ಕಿಂತಲೂ ಹೆಚ್ಚಿನ ವರ್ಕೌಟ್ ಆಗಿರೋದು ಈಗ ಏನು ನಮ್ಮ ಎದ್ದೇಳು ಕರ್ನಾಟಕ ಮತ್ತು ಭಾರತ್ ಜೋಡೋ, ಇವು ಬಹಳಷ್ಟು ಸಹಾಯ ಆಗಿದೆ. ಆದ್ರಿಂದ ನಮಗೆ ಆಸೆ ಇದೆ. ಆದರೆ ಆ ಹಂತದಲ್ಲಿ ಬಂದು ನಮಗೆ ಈ ಹಂತ ಬಹಳ ಮುಖ್ಯ. ಅದು ಒಂದು ಹಂತ ಆಗೋಯ್ತು. ಈಗ ನಾವೆಲ್ಲರೂ ಕೂಡ ಕಾವಲು ಕಾಯ್ದಿದ್ರೆ ಮತ್ತೆ ಅವರು ಮೋಸ ಮಾಡೋ ಚಾನ್ಸ್ ಇದೆ. ಅದಕ್ಕೆ ನಾವು ಅಲರ್ಟ್ ಆಗಿರ್ಬೇಕು ಅಂತ ನಮ್ಮ ಆಸೆ.
ಎಸ್, ಎಲ್ರಿಗೂ ಧನ್ಯವಾದ.
ಮತ್ತು ಫೈನಲ್ಗೆ 2024ಗೆ ಕಂಟಿನ್ಯೂಸ್ ಆಗಿ ನಾವು ಕೆಲಸ ಮಾಡಿ 2024ರಲ್ಲಿ ನಾವು ಸಂವಿಧಾನ ಡೆಮಾಕ್ರಸಿಯನ್ನು ಉಳಿಸ್ಕೋಬೇಕು, ಪ್ರಜಾಸತ್ತೆ ಉಳಿಸ್ಕೋಬೇಕು ಅಂತ ನಿರ್ಧಾರ ಮಾಡಿದ್ವಿ. ಆ ನಿರ್ಧಾರದಂತೆ ಇಡೀ ರಾಜ್ಯಾದ್ಯಂತ ನಾವು ಸಂಪರ್ಕ ಸಭೆಗಳನ್ನು ಮಾಡಿ ನಾವು ತುಂಬ ಯಶಸ್ವಿಯಾಗಿ ಬಿಜೆಪಿಯನ್ನು ಸೋಲಿಸೋದಕ್ಕೆ ಪ್ರಯತ್ನವನ್ನು ಹಾಕಿದ್ದೇವೆ. ನಮಗೊಂದು ಕಾನ್ಫಿಡೆನ್ಸ್ ಇದೆ, ಬಿಜೆಪಿ karnataka ದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಸೋಲುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಬಂದಿದೆ. ಹಾಗಾಗಿ ಇಡೀ ರಾಷ್ಟ್ರದಾದ್ಯಂತ ಅನೇಕ ಪ್ರಗತಿಪರ ಸಂಘಟನೆಗಳನ್ನೆಲ್ಲ ಕರೆಸಿ ಎದ್ದೇಳು ಕರ್ನಾಟಕದ ಮೂಲಕ ಒಂದು well planned, well organised, well to do ಆಗಿ ನಾವೊಂದು ಮೋಟಿವೇಶನ್ ಮಾಡಿರೋದು ಇಡೀ ನೇಷನ್ ಅದನ್ನು ಕ್ಯಾರಿ ಮಾಡಿದೆ. ಅದಕ್ಕೆ ಎದ್ದೇಳು ಕರ್ನಾಟಕದ ಒಂದು ಪ್ರಯತ್ನ ಏನಿದೆ ಇದು ಸಕ್ಸಸ್ ಆಗುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಕಾನ್ಸ್ಟಿಟ್ಯೂಷನಲ್ ಇಂಡಿಪೆಂಡೆಂಟ್ ಬಾಡೀಸ್ ಏನಿದೆ, ಸ್ವತಂತ್ರವಾಗಿ ಕೆಲಸ ಮಾಡುವಂಥ ಬಾಡೀಸ್ ಏನಿದೆ, ಅದನ್ನು ಈ 10 ವರ್ಷಗಳಲ್ಲಿ ದುರುಪಯೋಗ ಮಾಡಿರೋದನ್ನು ನೋಡಿದ್ದೀವಿ. ಇಡಿ ಇರ್ಬೋದು, ಸಿಬಿಐ ಇರ್ಬೋದು, election ಕಮಿಷನ್ ಇರ್ಬೋದು, ಇನ್ಕ್ಲೂಡಿಂಗ್ ರಿಸರ್ವ್ ಬ್ಯಾಂಕನ್ನು ಒಳಗೊಂಡಂತೆ ಇವೆಲ್ಲವೂ ಕೂಡ ಉಳಿಸ್ಕೊಳ್ಬೇಕಾದ ಸಾಮಾಜಿಕ ಹೊಣೆಗಾರಿಕೆ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ನಮ್ಮಂಥ ಪ್ರಗತಿಪರ ಸಂಘಟನೆಗಳ ಮೇಲೆ ಇದೆ ಅಂತ ಹೇಳಿ ನಾವು ಒಂದು ಸ್ವೇಚ್ಛೆಯಿಂದ ಎಲ್ಲ ರೀತಿಯಲ್ಲೂ ಪ್ರಗತಿಪರ ದೃಷ್ಟಿಯಿಂದ election ಕೌಂಟಿಂಗ್ ಆಗಲಿ ಅಂತ ಬಯಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದೇ 4ನೇ ತಾರೀಕು ಏನು ಭಾರತದ ಚುನಾವಣಾ ಫಲಿತಾಂಶ ಹೊರಬೀಳಲಿದೆ. ಈ ಚುನಾವಣಾ ಫಲಿತಾಂಶದ ಬಗ್ಗೆ ನಮಗೆ ಗಾಢವಾದಂಥ ಅನುಮಾನಗಳು ಕಾಡ್ತಾ ಇದೆ. 6 ಹಂತದ ಚುನಾವಣೆ ಏನು ನಡೆಯಿತು, 6 ಹಂತದ ಚುನಾವಣೆಗಳು ನಡೆದ ಆದ್ಮೇಲೂ ಕೂಡ ಇದೊಂದು ಪಾರದರ್ಶಕವಾದಂಥ ಚುನಾವಣೆ ನಡೆಸಿದೆ ಅಂತ ಹೇಳಿ ಇಡೀ ಭಾರತದ ನಾಗರಿಕ ಜಗತ್ತಿಗೆ ಇದು ಅನುಮಾನ ಮೂಡ್ತಾ ಇದೆ. ಚುನಾವಣಾ ಆಯೋಗ ಪಕ್ಷಪಾತವಾಗಿ ನಡ್ಕೊಂಡಿದೆ ಅನ್ನೋದಕ್ಕೆ ಹಲವಾರು ಸಾಕ್ಷ್ಯಗಳು, ನಮಗೆ ಪೂರಕ ಮಾಹಿತಿಗಳು ಸಿಕ್ಕಿದೆ. ಹಾಗಾಗಿ ಚುನಾವಣಾ ಆಯೋಗ ಇವತ್ತೇನು ಕೊನೆಯ ಹಂತದ ಚುನಾವಣೆ ಏನು ನಡೀತದೆ ಜೂನ್ 1ನೇ ತಾರೀಕು, 4ನೇ ತಾರೀಕು ತನಕನೂ ಕೂಡ ಯಾವುದೇ ರೀತಿಯ ಅಕ್ರಮಗಳು, ಅನ್ಯಾಯಗಳು, ತಂತ್ರಗಳು, ಕುತಂತ್ರಗಳು ಆಗದ ರೀತಿಯಲ್ಲಿ ನಡ್ಕೋಬೇಕು. ಮತ್ತು ಭಾರತದ ವಿರೋಧ ಪಕ್ಷಗಳಿರ್ಬೋದು, ಬೇರೆ ಬೇರೆ ಸಿವಿಲ್ ಸೊಸೈಟಿ ಇರ್ಬೋದು, ಸಾಹಿತಿ ಗಣ್ಯರಿರ್ಬೋದು, ವಿಶೇಷವಾಗಿ ಮತದಾರರು ಬಯಕೆ ಏನಿದೆ, ಮತದಾರರ ಬಯಕೆಗೆ ವಿರುದ್ಧವಾಗಿ ಸರ್ಕಾರ ನಡ್ಕೊಳ್ಬಾರ್ದು. ಮತ್ತು ಈ ಸರ್ವಾಧಿಕಾರಿಗಳು ಯಾರಿದ್ದಾರೆ ಅಷ್ಟು ಸುಲಭಕ್ಕೆ ಅಧಿಕಾರವನ್ನು ಬಿಟ್ಕೊಡುವ ಜಾಯಮಾನದವರು ಅಲ್ಲ ಅನ್ನುವ ಖಚಿತ ಮಾಹಿತಿ ನಮಗೆ ಭಾರತದ ಚರಿತ್ರೆ, ಪ್ರಪಂಚ ಚರಿತ್ರೆ ನೋಡಿ ಗೊತ್ತಿದೆ. ಆ ಕಾರಣಕ್ಕೆ ನಾವು ಇದರ ಮೇಲ್ವಿಚಾರಣೆಯನ್ನು ಮಾಡಲಿಕ್ಕೆ ಅಲ್ಲಿನ ಪತ್ರಕರ್ತರಿರ್ಬೋದು, ಅನುಭವಿ ಪತ್ರಕರ್ತರಿರ್ಬೋದು, ಸಿವಿಲ್ ಸೊಸೈಟಿ ಇರ್ಬೋದು, ನಾಗರಿಕ ಜಗತ್ತಿರ್ಬೋದು, ಅಥವಾ ವಿರೋಧ ಪಕ್ಷಗಳಿರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಪಾರದರ್ಶಕವಾಗಿ ಚುನಾವಣಾ ಎಣಿಕೆ, ಮತ ಎಣಿಕೆ ನಡಿಬೇಕು. 6 ಗಂಟೆಯ ತನಕನೂ ಕೂಡ ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡ್ಕೋಬೇಕು. ಯಾವುದೇ ಅಕ್ರಮ, ಅನ್ಯಾಯ ಇವುಗಳು ನಡೆದರೂ ಕೂಡ ಭಾರತದ ಜನತೆ ಸುಮ್ಮನೆ ಇರೋದಿಲ್ಲ. ಎದ್ದೇಳು ಕರ್ನಾಟಕ, karnataka ದ 28 ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಕೂಡ ಅದಕ್ಕೆ ಬೇಕಾದಂಥ ಉಸ್ತುವಾರಿಯನ್ನು ನಾವು ವಹಿಸ್ಕೊಟ್ಟಿದ್ದೀವಿ. ಅಖಿಲ ಭಾರತ ಮಟ್ಟದಲ್ಲೂ ಕೂಡ ದೆಹಲಿಯಲ್ಲಿ ದೊಡ್ಡ ಸಭೆ ನಡೆದಿದೆ. ಎಲ್ಲ ಕಡೆನೂ ಕೂಡ 3ನೇ ತಾರೀಕು ಪತ್ರಿಕಾಗೋಷ್ಠಿಯನ್ನು ಮಾಡಿ, ದೊಡ್ಡ ದೊಡ್ಡ ಸಭೆಗಳನ್ನು ಮಾಡಿ ನಾವು ಇದಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ನಿಖರವಾಗಿ ಮತ್ತು ಯಾವುದೇ ಅನುಮಾನಕ್ಕೆ ಎಡೆ ಇಲ್ಲದಂತೆ ಇವತ್ತು NDA ಮೈತ್ರಿಕೂಟ ಏನಿದೆ ಇದು ಕಡಿಮೆ ಸ್ಥಾನಗಳನ್ನು ಪಡೆಯಲಿದೆ. ಬಹುಮತಕ್ಕೆ ಬೇಕಾದಂಥ ಸ್ಥಾನಗಳನ್ನು NDA ಪಡೆಯೋದಿಲ್ಲ ಅನ್ನೋದು ಎಲ್ಲ ಸಮೀಕ್ಷೆಗಳು ಒಟ್ಟು ಯಾರ್ಯಾರು ನಿಜಕ್ಕೂ ಒಂದು ಸಮೀಕ್ಷೆಗಳನ್ನು ಮಾಡಿದ್ದಾರೆ, ಬಾಯಿ ಮಾತಲ್ಲಿ ಅನುಮಾನಕ್ಕೆ ಮಾತಾಡೋದಲ್ಲ, ಯಾರು ಸಮೀಕ್ಷೆಗಳನ್ನು ಮಾಡಿದ್ದಾರೆ, ವಿಶ್ವಾಸಾರ್ಹ ಸಮೀಕ್ಷೆಗಳನ್ನು ಮಾಡಿದ್ದಾರೆ, ಅವರು ಹೆಚ್ಚು ಬಹುಮತವನ್ನು ಹತ್ರಕ್ಕೂ ಹೋಗಲ್ಲ ಅನ್ನುವ ಸಮೀಕ್ಷೆ ಇದೆ. INDA ಅದು ಕೂಡ ಹತ್ರಕ್ಕೆ ಹೋಗುವಂಥ ಸಂದರ್ಭ ಇದೆ ಅನ್ನುವ ಸಮೀಕ್ಷೆ ಕೂಡ ಮಾಡ್ತಾ ಇದೆ. ಯಾವುದೇ ಆದರೂ ಕೂಡ ಜನರ ಇಚ್ಛೆಗೆ ವಿರುದ್ಧವಾದಂಥ ಯಾವುದು ಆಗಬಾರ್ದು. ಹೆಚ್ಚು ಕಡಿಮೆ INDA ನೇತೃತ್ವದ ಸರ್ಕಾರವೇ ಅಸ್ತಿತ್ವಕ್ಕೆ ಬರಲಿದೆ ಅನ್ನೋದು ಭಾರತದ ಜನತೆ ಅಭಿಪ್ರಾಯ ಆಗಿದೆ. ಯಾಕಂದ್ರೆ 10 ವರ್ಷಗಳ ದುರಾಡಳಿತ, ದುಷ್ಟಾಚಾರ, ಭ್ರಷ್ಟಾಚಾರ, ಕೋಮು ಹತ್ಯಾಕಾಂಡಗಳು, ಅದರ ಪರಿಣಾಮ ಜನ ಅನುಭವಿಸಿದ್ದಾರೆ. ಆ ಅನುಭವದ ಪಾಠವೇ ಮುಂದಿನ ಚುನಾವಣೆ ಫಲಿತಾಂಶ ಆಗುತ್ತೆ. ಪಾರದರ್ಶಕವಾಗಿ ಆಗಲೇಬೇಕು, ಇದು ನಮ್ಮ ಮೊದಲ ಹಕ್ಕೊತ್ತಾಯ. ಇದರಲ್ಲಿ ಯಾವುದೇ ತಂತ್ರ, ಕುತಂತ್ರ, ಕುಟಿಲತೆ, ವಾಮಮಾರ್ಗ ಯಾವುದು ಕೂಡ ಮಾಡಬಾರದು ಅನ್ನೋದು ಈ ದೇಶದ ಪ್ರತಿಯೊಬ್ಬ ನಾಗರಿಕರ, ಪ್ರತಿಯೊಬ್ಬ ಮತದಾರರ ಬಯಕೆಯಾಗಿದೆ.